ಹಾಯ್ ಫ್ರೆಂಡ್ಸ್, ನಾನು ಮೊದಲನೇ ವಿಡಿಯೋದಲ್ಲಿ ನಿಮಗೆ ವಿಭಕ್ತಿ ಪ್ರತ್ಯಯದಲ್ಲಿ ಬರುವಂಥ ಕರ್ತಾರ್ಥ, ಕರ್ಮಾರ್ಥ, ಕರ್ಣಾರ್ಥ ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಇವತ್ತು ನಿಮಗೆ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಇವುಗಳ ಬಗ್ಗೆ ಹೇಳ್ತೀನಿ ವಿಭಕ್ತಿ ಪ್ರತ್ಯಯದಲ್ಲಿ. ಪ್ರತ್ಯಯ ಇದರಲ್ಲಿ ಇದು ನಿಮಗೆ 1 ಮಾರ್ಕ್ಸ್ಗೆ ಇಂಪಾರ್ಟೆಂಟ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ಓದ್ಕೊಳ್ಳಿ ನೀವು. ಪ್ರಥಮ ಅದರಲ್ಲಿ ಯಾವ್ದು ಬರುತ್ತೆ, ದ್ವಿತೀಯ ಯಾವ್ದು ಬರುತ್ತೆ ಅನ್ನೋದು ತುಂಬ ಈಸಿಯಾಗಿ ನೀವು ಕಲಿಬೋದು. ಇದೇನು ತುಂಬ ಕಷ್ಟದಲ್ಲ, ಆದರೆ 1 ಮಾರ್ಕ್ಸ್ ನಿಮಗೆ ಖಂಡಿತ ಈ ಕ್ವಶನಲ್ಲಿ ಬಂದೇ ಬರುತ್ತೆ ಮಾತ್ರ. ವ್ಯಾಕರಣದಲ್ಲಿ ಒಂದನೇದು ಪ್ರಥಮ ವಿಭಕ್ತಿ. ಇದಕ್ಕೆ ಹೂ ಅನ್ನುವಂಥದ್ದು ಪ್ರತ್ಯಯ ಬರುತ್ತೆ, ಇದು ಪ್ರತ್ಯಯ. ಎರಡನೇದು ದ್ವಿತೀಯ, ದ್ವಿತೀಯ ಅನ್ನು. ತೃತೀಯ ಇಂದ. ಚತುರ್ಥಿ ಗೆ ಬಂದರೆ ಮತ್ತು ಇಗೆ ಬಂದರೆ ಕೆ ಬಂದರೆ ಚತುರ್ಥಿ ಅಂತ ಬರುತ್ತೆ. ಐದನೇದಾಗಿ ಪಂಚಮಿ ದೆಸೆಯಿಂದ. ಆರನೇದು ಷಷ್ಠಿ, ಇದು ಅ ಅಂತ ಸೂಚಿಸುತ್ತೆ. ಏಳನೇದಾಗಿ ಸಪ್ತಮಿ ಅಲ್ಲಿ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಕೆ ಇಗೆ, ಮತ್ತು ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಈಗ ಪ್ರಥಮ ಎಕ್ಸಾಂಪಲ್ ಅಂದರೆ ಸಾವಿತ್ರಿ ಯು, ಯು ಅನ್ನೋದೇನಿದೆ ಉ ಅನ್ನೋದು ತೋರಿಸುತ್ತೆ. ದ್ವಿತೀಯ ಸಾವಿತ್ರಿಯನ್ನು ಅನ್ನು ಅನ್ನೋದು ಪ್ರಥಮ ಪ್ರತ್ಯಯ ಬರುತ್ತೆ. ತೃತೀಯ ಇಂದ ಅಂದರೆ ಸಾವಿತ್ರಿಯಿಂದ, ಯಾರಿಂದ ಆಗಲ್ಪಟ್ಟಿತ್ತು ಅನ್ನೋದು. ಇನ್ನೊಂದು ಚತುರ್ಥಿಗೆ ಯಾರಿಗೆ, ಸಾವಿತ್ರಿಗೆ. ಹಾಗೆ ಮತ್ತು ನೆಕ್ಸ್ಟ್ ಪಂಚಮಿ ಅಂದರೆ ಯಾರು ಸಾವಿತ್ರಿಯ ದೆಸೆಯಿಂದ, ಯಾರ ದೆಸೆಯಿಂದ, ಸಾವಿತ್ರಿಯ ದೆಸೆಯಿಂದ ಅನ್ನೋದು ಬರುತ್ತೆ ಎಕ್ಸಾಂಪಲ್ಲು. ಷಷ್ಠಿ ಯಾರ್ದು, ಅ ಹೆಂಗೆ ಲಾಸ್ಟ್ನೇ ಅಕ್ಷರ ಏನಾಗುತ್ತೆ ಅ ಅನ್ನೋ ಒಂದು ಇದರಿಂದ ಮುಗಿಯುತ್ತೆ, ಮುಕ್ತಾಯ ಆಗುತ್ತೆ. ಷಷ್ಠಿ ಸಾವಿತ್ರಿಯ. ನೆಕ್ಸ್ಟ್ ಸಪ್ತಮಿ ಎಲ್ ಅಲ್ಲಿ, ಸಾವಿತ್ರಿಯಲ್ಲಿ ಅನ್ನೋದು ಬರುತ್ತೆ. ಹೀಗೆ ನಾವು ಯಾವೊಂದು ವರ್ಡ್ ಕೊಡ್ತಾರೆ ಅದರಲ್ಲಿ ಯಾವ ಪ್ರತ್ಯಯ, ಸಾವಿತ್ರಿಯನ್ನು ಅದು ಯಾವ ಪ್ರತ್ಯಯ, ಅನ್ನು ಅನ್ನೋದು ಕೊನೆಯ ಮುಕ್ತಾಯ ಆಗಿದೆ ಅಂದರೆ ದ್ವಿತೀಯ ಪ್ರತ್ಯಯ ಅಂತ ಬರುತ್ತೆ ಅಂತ ನೆನ್ಪಿಟ್ಕೋಬೋದು ಫ್ರೆಂಡ್ಸ್. ಇದು ಇಂಪಾರ್ಟೆಂಟು, ನೋಡ್ಕೊಳ್ಳಿ. Thank you.